ನಮಸ್ಕಾರ, ನನ್ನ ಹೆಸರು ಅಮೃತ್ ಚವ್ಹಾಣ್ ಅಂತ. ಗುಲ್ಬರ್ಗ ತಾಲೂಕಿನ ಇಡ್ಗಾಕೆ ಗ್ರಾಮದ ನಿವಾಸಿಯಾಗಿದ್ದು, ಸದರಿ ನಮ್ಮ ತಾತ ಅವರು ಸುಮಾರು 70-75 ವರ್ಷದಿಂದ ಗೈರಾಣನ್ನು ಕೊಟ್ಟಿದ್ದಾರೆ. ಆದ್ರೆ ಪಾಣಿದಾಗ ಮಾಡಿಲ್ಲ ಈಗಿಂದನ. ಅದ್ರ ನಾವು ಈ ಧರಣಿ ಯಾಕೆ 25ನೇ ತಾರೀಕಿಗೆ ಧರಣಿ ಯಾಕೆ ಇಟ್ಟಿವಿ ಅಂದ್ರೆ, ಇವೇನು ಬಗರ್ ಹುಕುಮ್ದವ್ರ ಎಲ್ಲರೂ ಹಕ್ಕುಪತ್ರ ನೀಡಬೇಕು, ಎಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ ಕೇಸಿ ನಾವು ಈ ಟಪ್ ಹೇಳ್ತಾ ಇದ್ದೀವಿ. ಆದರೆ ಎಲ್ಲ ರೈತರು ಈ ಧರಣಿಗೆ, ಸತ್ಯಾಗ್ರಹ ಧರಣಿಗೆ ಯಶಸ್ವಿಯಾಗಿ ಬೆಂಬಲ ಕೊಡಬೇಕಂತ ಕೇಸಿ.
ನಮಸ್ಕಾರ. ಬಗರ್ ಹುಕುಂ ಸಾಗುವಳಿದಾರರಿಗೆ ಹಕ್ಕುಪತ್ರ ನೀಡಬೇಕೆಂದು ನವೆಂಬರ್ 25ರಂದು ಗುಲ್ಬರ್ಗ ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನಾವು ಅನಿರ್ದಿಷ್ಟಾವಧಿ ಧರಣಿ ಹೂಡಿದ್ದೇವೆ. ಈ ಧರಣಿ ಕಾರಣ ಮೂಲ ಉದ್ದೇಶ ಏನೆಂದರೆ, ಯಾರ್ಯಾರು ರೈತರು ಬಗರ್ ಹುಕುಂ ಭೂಮಿ ಗೌರವ ಸರ್ಕಾರಿ ಭೂಮಿಯಲ್ಲಿ ಗೋಮಾಳ ಆಗಿರ್ಬೋದು, ಸರ್ಕಾರಿ ಜಮೀನಾಗಿರ್ಬೋದು, ರಿಸರ್ವ್ ಫಾರೆಸ್ಟ್ ಆಗಿರ್ಬೋದು, ಗೌಂಟಾಣ ಆಗಿರ್ಬೋದು, ಯಾವುದೇ ಭೂಮಿಯಲ್ಲಿ 4 ಎಕರೆ ಒಳಗಿನ ಯಾರು ರೈತರು ಸಾಗುವಳಿ ಮಾಡ್ತಿದ್ದಾರೆ, ಅವರಿಗೆ ಹಕ್ಕುಪತ್ರ ನೀಡಬೇಕೆಂದು ನಾವು ಸರ್ಕಾರಕ್ಕೆ ಈ ಧರಣಿಯ ಮುಖಾಂತರ ಎಚ್ಚರಿಕೆ ನೀಡ್ತಿದ್ದೇವೆ. ಈ ಧರಣಿಯಲ್ಲಿ ಎಲ್ಲ ರೈತರು, ಯಾರ್ಯಾರು ರೈತರು ಬಗರ್ ಹುಕುಂ ಸಾಗುವಳಿ ಮಾಡ್ತಿದ್ದಾರೆ, ಎಲ್ಲ ಜಿಲ್ಲೆಯ ನಮ್ಮ ಜಿಲ್ಲೆಯ ಎಲ್ಲ ರೈತರು ಭಾಗವಹಿಸಿ ಈ ನಮ್ಮ ಧರಣಿಯನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ಳುತ್ತೇವೆ.
ನಿಮ್ಮ ಹೆಸರು?
ನಮ್ಮ ಹೆಸರು ಮಲ್ಲಿಕಾರ್ಜುನ್ ಮೈಲರ್ ಅಂದ್ರಿಕಿ, AIKKMSನ ಸಂಚಾಲಕರಾಗಿದ್ದೇವೆ.
ನನ್ನ ಹೆಸರು ಬಸವರಾಜ್ ಜೋಗೂರ್ಕರ್ ಅಂತ. ನಾವು ಜೋಗೂರು ಗ್ರಾಮದವರು. ಸುಮಾರು 50-60 ವರ್ಷದಿಂದ ನಾವು ಸಾಗುವಳಿ ಮಾಡ್ಕೊತ ಬಂದೀವಿ ಇಲ್ಲಿವರೆಗೆ. ನಮಗೆ ಇವಾಗ ಆಗ್ತದೆ, ಅವಾಗ ಆಗ್ತದೆ ಅಂತೇಳಿ ಹಂಗೆ ತಳ್ಕೊತೇ ಬಂದ ಎಲ್ಲ ಸರ್ಕಾರ. ಇಲ್ಲಿವರೆಗೂ ನಮಗೆ ಗ್ರ್ಯಾಂಟ್ ಮಾಡಿಲ್ಲ. ನಮ್ಮ ತಂದೆಯವ್ರು ಮಾಡ್ಕೊತ ಬಂದಿರು, ನಮ್ಮ ತಂದೆಯರೇ ಹೋದರು. ಈಗ ನಾವು ಮಾಡ್ಕೊತ ಬಂದೀವಿ. ನಾವು ಈಗ ಸುಮಾರು ಅಂದ್ರೆ 46 ವರ್ಷನವ್ರು ಇದ್ದೀವಿ. ಇಲ್ಲಿವರೆಗೂ ನಮ್ಗೆ ಆಗಿಲ್ಲ. ಈಗ ಆದಷ್ಟು ಸರ್ಕಾರ ಮನಸ್ಸು ಮಾಡಿ ನಮ್ಮ ಜಮೀನು ನಮಗೆ ಹಕ್ಕುಪತ್ರ ಕೊಡ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ. ಮತ್ತು ಏನದ, 25 ತಾರೀಕು ನಾವು ಏನದ ರೈತ ಸಂಘದವರು ಬಗರ್ ಹುಕುಂ ಚಳವಳಿ ಇಟ್ಕೊಂಡೀವಿ, ಹೋರಾಟ. ಅದಕ್ಕೆಲ್ಲ ರೈತರು ಬಂದು ಸಹಕರಿಸ್ಬೇಕಂತೇಳಿ, ಯಶಸ್ವಿಗೊಳಿಸ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೀವಿ.
ನಮ್ಮ ಹೆಸರು ಭೀಮರಾಯ ಅಂದ್ರಿಕಿ ಉಕ್ಕಡಿ. ನಾವು ಈ ಗುಲ್ಬರ್ಗ ಜಿಲ್ಲೆಗೆ ಬರಬೇಕಾದ ಕಾರಣ ಏನೆಂದರೆ, ನಮ್ಮ ಬಗರ್ ಹುಕುಂ ರೈತರ ಹೋರಾಟ ಸಲುವಾಗಿ ನಾವು ಗುಲ್ಬರ್ಗ ಜಿಲ್ಲಾ ಸೇಡಂ ತಾಲೂಕಿನ ಅಂದ್ರಿಕಿ ಗ್ರಾಮದ ಈ ರೈತ ಸಂಘದ ಸಂಚಾಲಕರಾದ ನಾವು ರೈತರ ಪರವಾಗಿ ಈ ಜಿಲ್ಲಾದ ಎಲ್ಲ ತಾಲೂಕುಗಳು ಮತ್ತು ಗ್ರಾಮದಿಂದ ಎಲ್ಲ ರೈತರು ನಾವು ಧರಣಿಯನ್ನು ಹಮ್ಮಿಕೊಂಡಿರುವ 25ನೇ ತಾರೀಕು ಸೋಮವಾರ ದಿನ ಈ ಎಲ್ಲ ತಾಲೂಕು ಮತ್ತು ಗ್ರಾಮದ ರೈತರು ಈ ಧರಣಿಗೆ ಆಗಮಿಸಿ ಮತ್ತು ಈ ಧರಣಿಯನ್ನು ಯಾಕೆ ಸತ್ಯಾಗ್ರಹವನ್ನು ಮಾಡ್ತಿದ್ವಿ ಅಂದರೆ, ಬಗರ್ ಹುಕಂ ರೈತರಿಗೆ, ಅಂದರೆ ಫಾರೆಸ್ಟ್ ಜಮೀನದಾಗ ಹೋಗಿರೋವು ಮತ್ತು ಕಂದಾಯ ಇಲಾಖೆದಾಗ ಜಮೀನು ಇರುವವರು ಮತ್ತು ಇನ್ನೇನೋ ಜಮೀನು ಇರೋರು, ಎಲ್ಲ ಜಮೀನು ರೈತರು ಜಮೀನನ್ನು ಫಾರೆಸ್ಟ್ ಇಲಾಖೆಗೆ ಕಂದಾಯ ಇಲಾಖೆದವರು ಫಾರೆಸ್ಟ್ ಇಲಾಖೆದವರಿಗೆ ಕೊಟ್ಟಿದ್ದಾರೆ. ಅವರು ಫಾರೆಸ್ಟ್ ಇಲಾಖೆದವರು ಬಂದು ನಮಗೆ ಏನು ಮಾಡಂದ್ರೆ, ಫಾರೆಸ್ಟ್ ಇಲಾಖೆದವರು ನಿಮ್ಮ ಜಮೀನಲ್ಲಿ ಇದು ನಮ್ಮ ಜಮೀನದ, ನೀವು ಇದು ಖಾಲಿ ಮಾಡಂತ ಫಾರೆಸ್ಟ್ ಇಲಾಖೆದವರು ಬಂದು ನಮಗೆ ಖಾಲಿ ಮಾಡಿಸ್ಲತ್ತಾರ, ಬೌಂಡ್ರಿ ಫಿಕ್ಸ್ ಮಾಡ್ಲತ್ತಾರ, ನಮಗೆ ಬಡ ರೈತರಿಗೆ ಹೊಲ ಬಿಡಿಸಿ ಕಳಿಸ್ಲತ್ತಾರ. ನಾವು 70 ವರ್ಷದಿಂದ ನಮ್ಮ ಅಜ್ಜ ತಾತನಿಂದ ಆ ಭೂಮಿಯನ್ನು ನಾವು ರೈತರಾಗಿ ಅದೇ ಫಾರೆಸ್ಟ್ ಇಲಾಖೆದವ್ರಿಗೆ ಕೊಟ್ಟಂಥ ಭೂಮಿ ನಾವು ರೈತರಾಗಿ ಅದೇ ಸಾಗುವಳಿ ಭೂಮಿಯನ್ನು ಮಾಡ್ತಿದ್ವಿ, ಇನ್ನು ಅದೇ ಜಾಗದಲ್ಲಿ ಇದ್ವಿ. ಆದರೂ ಇವರು ಬಂದು ನಮ್ಗೆ ಹೋರಾಟ ಮಾಡಿ, ಫಾರೆಸ್ಟ್ದವ್ರು ಬಂದು ನಮ್ಗೆ ಹೋರಾಟ ಮಾಡಿ ನಮಗೆ ಭೂಮಿಯನ್ನು ಅವರು ಕಸ್ಕೊಂಡು ನಮ್ಮನ್ನು ಅಲ್ಲಿಂದ ಬೇರೆ ಕಡೆ ಹೋಗ್ರಿ, ನಿಮ್ಮ ಭೂಮಿ ಇಲ್ಲಿಲ್ಲ ಅಂತ ನಮ್ಮ ಬಡ ರೈತರನ್ನು ನಮಗೆ ಮೋಸ ಮಾಡ್ತಿದ್ದಾರೆ. ಹಾಗಾಗಿ ಈ ಕಂದಾಯ ಇಲಾಖೆದವರು ಫಾರೆಸ್ಟ್ ಇಲಾಖೆದವ್ರಿಗೆ ಯಾಕೆ ಕೊಟ್ಟರು? ಕೊಡಲಿ. ಅದರಲ್ಲಿ ಬಡ ರೈತರಲ್ಲಿ ಆ ಕಬ್ಜಾದಲ್ಲಿ ಎಷ್ಟು ಜನ ಇದ್ದಿದ್ರು ಸರ್ವೆ ಮಾಡಿ, ಕಂದಾಯ ಇಲಾಖೆದವರು ಫಾರೆಸ್ಟ್ ಇಲಾಖೆಗೆ ಕೊಡೋದಕ್ಕಿಂತ ಮೊದಲು ಸರ್ವೆ ಮಾಡಿ ಆ ಬಡ ರೈತರಿಗೆ 4 ಎಕರೆ ಜಮೀನನ್ನು ಹಕ್ಕುಪತ್ರವನ್ನು ಕೊಟ್ಟು ಉಳಿದದ್ದು ಫಾರೆಸ್ಟ್ ಇಲಾಖೆದವ್ರಿಗೆ ಕೊಡಬಹುದಿತ್ತು. ಆದರೆ ಯಾರು ರೈತರು, ಬಡ ರೈತರು ಕೇಳಾರ್ದೆ ಕಂದಾಯ ಇಲಾಖೆದವರು ಫಾರೆಸ್ಟ್ ಇಲಾಖೆದವ್ರಿಗೆ ಕೊಟ್ಟಾರ. ಆದರೂ ಈ ಕಂದಾಯ ಇಲಾಖೆ ಜಮೀನೂ ಆದ, ಈಗ ಕಂದಾಯ ಇಲಾಖೆ ಜಮೀನನ್ನು ಕಬ್ಜಾದವ್ರಿಗೆ ಇದ್ದರೂ ಸಹ ಆ ಕಬ್ಜನೂ ಬಡ ರೈತರಿಗೆ ಹಕ್ಕುಪತ್ರವನ್ನು ಕೊಡಲಾಗ್ಯಾರ. 50 ನಂಬರ್ ಫಾರಮ್ ಹಾಕಿರ, 53 ಹಾಕಿರ್, ಈಗ 57 ಹಾಕ್ಯಾರ. 57 ಹಾಕಿದ್ರು ಫಾರಮ್ ರಿಜೆಕ್ಟ್ ಆಗಲ್ಲ ಅಂತ ಹೇಳತ್ತಾರೆ. ಯಾಕೆ ರಿಜೆಕ್ಟ್ ಆಗ್ಲತ್ತವು? ಎದ್ರ ಸೊಲ್ಲಕ್ಕೆ ಆಗ್ಲತ್ತವು? ತನಿಖೆ ಮಾಡಿರಿ. ಬಡವರು, ಬಡವ ರೈತರೇ ಇಲ್ಲ ಇಲ್ಲಿ ಅಂತ ಹೇಳ್ತಾರೆ. ನೀ ಯಾರು ಸರ್ವೆ, ಯಾವ ಗೌರ್ಮೆಂಟ್ ಲ್ಯಾಂಡ್ನಾಗ ರೈತರು ಕಬ್ಜನೇ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಸರ್ವೆ ಮಾಡಿರಿ, ತಾಲೂಕು ಆಫೀಸರ್ಗಳು ಸರ್ವೆ ಮಾಡಿರಿ, ಜಿಲ್ಲಾ ಆಫೀಸರ್ಗಳು ಸರ್ವೆ ಮಾಡಿರಿ. ಯಾರು ರೈತರು ಯಾರ ಜಮೀನ್ ಮೇಲೆ ಇಲ್ಲ, ಏನು ಭೂಮಿ ಸಾಗುವಳಿ ಅದ ಇಲ್ಲ, ಏನು ಗುಡ್ಡ ಅದ, ಸರ್ವೆ ಮಾಡಿರಿ. ಸರ್ವೆ ಮಾಡಿ ರೈತರಿಗೆ ಕೊಡ್ರಿ. ಗುಡ್ಡ ಇದ್ರೆ ಫಾರೆಸ್ಟ್ದವ್ರು ಉಳಿದ ಭೂಮಿಯನ್ನು ರೈತರಿಗೆ ಕೊಡ್ರಿ. ಈಗ 70 ವರ್ಷದಿಂದ 1956, 1956, 65 ತಕ ಅವಾಗ ಗ್ರಾಂಟ್ ಆದ್ವಿ ಸರಿ. ಇಲ್ಲಿ ತಕನು ಗ್ರಾಂಟ್ ಕೊಟ್ಟಿಲ್ಲ. ಕೊಟ್ಟರು ಯಾರೋ ಬಡ ರೈತರಿಗೂ ಯಾರ್ಯಾರೋ ಒಂದು ಇಬ್ಬರಿಗೆ ಮೂವರಿಗೆ ಏನ ಗೊತ್ತಿಲ್ಲಾರ್ದ ಇದ್ದಿರ್ತಾವೆ ರೈತರು, ಅಂಥವ್ರು ಒಂದು ಹಾಕಿರ್ತಾರೆ, ಯಾರಾದರೂ ಒಂದು ಇಬ್ಬರು ಮೂವರಿಗೆ ಆಗಿರ್ತಾವೆ. ಇನ್ನು ಭಾಳಷ್ಟು ಜನ ರೈತರು ಉಳ್ಕೊಂಡಾರ. ಸರ್ವೆ ಮಾಡಿ ಪಕ್ಕಾ ಮಾಡಿ ಬಡ ರೈತರು ಯಾರು ಕಬ್ಜದಾಗಾರ ಯಾರು ಇಲ್ಲ ಅಂತೇಳಿ ಬಡ ರೈತರಿಗೆ ಆ ಜಮೀನನ್ನು ಕೊಡಬೇಕಂತ ನಾವು ಸರ್ಕಾರಲ್ಲಿ ನಾವು ಮನವಿ ಮಾಡಿ ಕೇಳಿಕೊಳ್ತೇವೆ.
सेन राम राम। म अमृत चव्हाण, इटगा तांडेर निवासी छू। आज ई वाते करेर कारण काई भा कतो, सरकारी जागा आपण बाप दादा ती पकडन देमेले जकोण जागा आज गव्हर्नमेंट जोडून खोसेन तयार वेरीच। ई का करेस भा कतो सरकार आपण से तांडा म्हणून घण अन्याय कररी सरकार। का करीस भा कतो इनुन से अनुकूल छ केन। आज वळ मिसलाती बी लाय, वो भी घण तकलीफ कररे। अन ई जागा अब गव्हर्नमेंट जागा अन जकोण सेर नामे पर कर देणु। अन ई सत्याग्रह से तांडेती, हर तांडाती, आज गुलबर्गा जिल्ला माई कत्ते लगा गोरमाटी आपण छा, सेन जो गैरान देमेले छ, वो कुण कब्जेम छ, जकोण आताणी से ये होराटेन यशस्वी देणु, बेंबल देणु केताणी 25 तारीखेर से मै भी आरो छु, तम भी से ये धरणीन आताणी सेन बेंबल देताणी, ये आपण ये हक्क जकोण आपण गव्हर्नमेंट ती लेणु केताणी, म ई मूलकेती तमनुन कळकळीती विनंती करो छु।